ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು activity 6 ant motion of an ant ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next 7.8 types of motion, ಚಲನೆಯ ವಿಧಗಳು. ಚಲನೆಯಲ್ಲಿ ಯಾವ ಥರದ ಟೈಪ್ಸ್ ಇದೆ, ಯಾವ್ಯಾವ ಥರದ ಚಲನೆ ಇದೆ ಅಂತೇಳಿ ನೋಡೋಣ. You may have observed the motion of a vehicle on a straight road. ನೇರ ರಸ್ತೆಯ ಮೇಲೆ ಚಲಿಸುತ್ತಿರುವಂತಹ ವಾಹನದ ಚಲನೆಯ ಪಥ. ಒಂದು ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಸ್ಟ್ರೇಟ್ ರೋಡ್ ಇದೆ, ಅಲ್ಲಿ ವೆಹಿಕಲ್ಸ್ ಏನಾಗ್ತದೆ, motion of a vehicle on a straight road. ನೇರ ರಸ್ತೆಯಲ್ಲಿ ಸ್ಟ್ರೇಟ್ ರೋಡಲ್ಲಿ ವೆಹಿಕಲ್ಸ್ ಹೋಗ್ತಾ ಇದೆ. March past of soldiers in a parade or the falling of a stone or march past of soldiers in a parade. ಇಲ್ಲಿ ಪರೇಡ್ನಲ್ಲಿ ಮಾರ್ಚ್ ಪಾಸ್ಟ್ ಮಾಡ್ತಿರ್ತಕ್ಕಂತಹ ಸೈನಿಕರು ಅವರ ನೋಡಿ ಒಂದೇ ಈಕ್ವಲ್ ಹ್ಯಾಂಡ್ಸ್ ಸ್ಟೆಪ್ ಆನ್ ಮಾಡ್ತಾರೆ. Or the falling of a stone, ಮೇಲಿನಿಂದ ಒಂದು ಕಲ್ಲು ಬೀಳುವಂಥದ್ದು. What kind of motion is this? ಹಾಗಾದರೆ ಈ ಎಲ್ಲ ಕಲ್ಲು ಬೀಳುವಂಥದ್ದು, ಮಾರ್ಚ್ ಪಾಸ್ಟ್ ಮಾಡುವಂಥ ಸೋಲ್ಜರ್ಸ್, ರೋಡಲ್ಲಿ ಸ್ಟ್ರೇಟ್ ರೋಡಲ್ಲಿ ಹೋಗ್ತಾ ಇರ್ತಕ್ಕಂಥ ವೆಹಿಕಲ್ಸು, ಇದೆಲ್ಲವೂ ಯಾವ ಥರದ ಮೋಷನ್, ಯಾವ ರೀತಿಯ ಚಲನೆ ಅಂತೇಳಿ ಕೇಳ್ತಿದ್ದಾರೆ. Sprinters in a 100 meter race also move along a straight track. ಅದೇ ರೀತಿ 100 ಮೀಟರ್ ಓಟದ ಸ್ಪರ್ಧೆಯಲ್ಲಿ ವೇಗದ ಓಟಗಾರ ನೇರ ಪಥದಲ್ಲಿ ಓಡ್ತಾನೆ. ರನ್ನಿಂಗ್ ರೇಸಿಗೆ ಬಿಟ್ಟರೆ 100 ಮೀಟರ್ಸ್ ರನ್ನಿಂಗ್ ರೇಸಲ್ಲಿ ಒಬ್ಬ ಓಟಗಾರ ಏನು ಮಾಡ್ತಾನೆ, sprinters in 100 meter race move along a straight track ಏನಿರುತ್ತೆ ಅದ್ರ ಸ್ಟ್ರೇಟಲ್ಲಿ ನೇರವಾದ ಪಥದಲ್ಲಿ ಹೋಗ್ತಾನೆ. Can you think of more such examples from your surrounding? ಹಾಗಾದರೆ ನಿಮ್ಮ ಸುತ್ತಮುತ್ತ ಈ ರೀತಿಯಾದ ಚಲನೆಗಳು ಯಾವುದಾದ್ರೂ ಇದ್ದರೆ ಅವುಗಳನ್ನು ಯೋಚನೆ ಮಾಡಿ ಇನ್ನಷ್ಟು ಎಕ್ಸಾಂಪಲ್ಗಳನ್ನ, ಅನೇಕ ಉದಾಹರಣೆಗಳನ್ನ ನೀವು ಹೇಳ್ಬೋದಾ ಅಂತೇಳಿ. Some examples of rectilinear motion. ಇಲ್ಲಿ ರೆಕ್ಟಿಲಿನಿಯರ್ ಅಂದರೆ ಸರಳ ರೇಖೆಯ ಚಲನೆಗೆ, ಅಂದರೆ ಒಂದು ಸರಳ ರೇಖೆಯಲ್ಲಿ ಎಲ್ಲೂ ಆ ಕಡೆ ಈ ಕಡೆ ಸ್ವಲ್ಪವೂ ಮಿಸ್ಟೇಕ್ ಆಗದಾಗೆ ಇರೋ ಸ್ಟ್ರೇಟ್ ರೋಡಲ್ಲಿ ವೆಹಿಕಲ್ಸ್ ಹೋಗೋದು. ಮಾರ್ಚ್ ಫಸ್ಟಲ್ಲಿ ಒಂದು ಸೋಲ್ಜರ್ಸ್ ಹೋಗುವಂಥದ್ದು, ರನ್ನಿಂಗ್ ರೇಸ್ ಟ್ರ್ಯಾಕಲ್ಲಿ ಓಡುವಂಥದ್ದು, ಇದೆಲ್ಲ ಸ್ಟ್ರೇಟ್ ಲೈನ್, ಎಲ್ಲ ಸ್ಟ್ರೇಟಾಗಿ, ಎಲ್ಲೂ ಸ್ವಲ್ಪವೂ ಮಿಸ್ ಆಗಲ್ಲ, ಎಲ್ಲೂ ಕ್ರಾಸ್ ಟರ್ನಿಂಗ್ ಎಲ್ಲೂ ಆಗಲ್ಲ. ಇದನ್ನು ರೆಕ್ಟಿಲಿನಿಯರ್ ಮೋಷನ್ಗೆ ಎಕ್ಸಾಂಪಲ್ಸ್ ಅಂತೀವಿ. ಸರಳ ರೇಖೆಯ ಚಲನೆಗೆ ಉದಾಹರಣೆ. ಸರಳ ರೇಖೆಯಲ್ಲೇ ಸ್ಟ್ರೇಟಾಗಿ ಹೋಗುವಂತಹ ಚಲನೆಗೆ ಇದೆಲ್ಲವೂ ಎಕ್ಸಾಂಪಲ್ಸು. ಈ ರೀತಿಯಾದ ಸ್ಟ್ರೇಟಾಗಿ ರೆಕ್ಟಿಲಿನಿಯರ್ ಮೋಷನ್ ಮಾಡುವಂತಹ ನಿಮ್ಮ ಸರೌಂಡಿಂಗ್ಸಲ್ಲಿ ನೀವು ಇನ್ನಷ್ಟು ಎಕ್ಸಾಂಪಲ್ಸ್ಗಳನ್ನ ಕೊಡಿ ಅಂತೇಳಿ. ಈಗ ಶೂಟಿಂಗ್ ಇರ್ಬೋದು, ಶೂಟ್ ಮಾಡುವಂಥದ್ದು ಅಲ್ವಾ, ರಿವಾಲ್ವರ್, ಅದರಲ್ಲಿ ಸ್ಟ್ರೇಟಾಗಿ ನೇರವಾಗಿ ನೋಡಿಕೊಂಡು ಶೂಟ್ ಮಾಡೋದು. ಆ್ಯಂಡ್ ಲೈನ್ ಹಾಕುವಂಥದ್ದು ಇರ್ಬೋದು, ಒಂದು draw a straight line on book, notebook, ಒಂದು ನೋಟ್ಬುಕ್ಕಲ್ಲಿ ಸ್ಟ್ರೇಟ್ ಲೈನ್ ಎಳೆಯುವಂಥದ್ದು, ಇದೆಲ್ಲವೂ ಎಕ್ಸಾಂಪಲ್ಸ್ ಆಗುತ್ತೆ. In all these examples we see that the objects move along a straight line. ಈ ಎಲ್ಲ ಉದಾಹರಣೆಗಳಲ್ಲೂ ವಸ್ತುಗಳು ಏನಾಗುತ್ತೆ, ಸರಳ ಸ್ಟ್ರೇಟ್ ಲೈನಲ್ಲಿ ನೇರವಾದ ಚಲನೆಯನ್ನು ಹೊಂದಿದೆ. ಎಲ್ಲ ಉದಾಹರಣೆಗಳಲ್ಲೂ this type of motion is called rectilinear motion. ಈ ರೀತಿಯನ್ನು ನಮ್ಮ ಸುತ್ತ ಸರಳ ರೇಖೆಯಲ್ಲಿ ಚಲಿಸುವ ಈ ರೀತಿಯ ಚಲನೆಯನ್ನು ನಾವು ಸರಳ ರೇಖೆಯ ಚಲನೆ, ರೆಕ್ಟಿಲಿನಿಯರ್ ಮೋಷನ್ ಅಂತ ಕರಿತೀವಿ. The objects, ಇಲ್ಲಿಂದ what is rectilinear motion ಅಂದರೆ the objects moves along a straight line. This type of motion is called rectilinear motion. ವಸ್ತುವು ಸರಳ ರೇಖೆಯಲ್ಲಿ ಚಲಿಸುವುದನ್ನು ಸರಳ ರೇಖೆಯ ಚಲನೆ ಅಂತೇಳಿ ಕರಿತೀವಿ. ಎಕ್ಸಾಂಪಲ್ಸ್ ಕೇಳಿದ್ರೆ ಇದೆಲ್ಲವೂ ಎಕ್ಸಾಂಪಲ್ಸ್ ಕೊಡ್ಬೋದು ನೀವು. March past of a soldiers, vehicle on straight, motion of a vehicle on straight road, ಅಥವಾ ಫಾಲಿಂಗ್ ಎ ಸ್ಟೋನ್, ಅಥವಾ sprinters in 100 meter race along straight track, ಇದೆಲ್ಲವು. ಅಥವಾ ಬೇರೆದು ಕೊಡ್ಬೋದು ನೀವು. ಅದೇ draw a straight line on book, notebook, ಅದನ್ನು ಬರೀಬೋದು. ಓಕೆ, ಸಿ ಇನ್ನೊಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ, ಎಕ್ಸಾಂಪಲ್ಸ್ ಮೂಲಕ ನೋಡೋಣ. ಟೇಕ್ ಎ ಸ್ಟೋನ್, ಒಂದು ಕಲ್ಲನ್ನು ತಗೊಳ್ಳಿ. Tie a thread to it, ಅದಕ್ಕೊಂದು ದಾರವನ್ನು ಕಟ್ಟಿ ಕಲ್ಲಿಗೆ. And roll it with your hand. ಏನು ಮಾಡಿ, ಒಂದು ಕಲ್ಲೊಂದನ್ನು ತೊಗೊಂಡು ಅದಕ್ಕೆ ದಾರವನ್ನು ಕಟ್ಟಿ ಕೈಯಿಂದ, ನಿಮ್ಮ ಕೈಯಿಂದ ತಿರುಗಿಸಿ ಅದನ್ನು ಜೋರಾಗಿ. ದಾರ ಕಟ್ಬಿಟ್ಟು ನಮ್ಮ ಸುತ್ತ ತಿರುಗಿಸ್ತಾರೆ ನೋಡಿ, ಆ ರೀತಿ ತಿರುಗಿಸಿ. Observe the motion of the stone. ಆ ಕಲ್ಲು ಯಾವ ರೀತಿ ಚಲಿಸುತ್ತೆ, ದಾರ ಕಟ್ಟಿರುವಂತಹ ಕಲ್ಲು, ಅದನ್ನು ಗಮನಿಸಿ. We see that the stone moves along a circular path. ಯಾವ ರೀತಿ ಚಲಿಸುತ್ತೆ? ಆ ಕಲ್ಲು ಈ ಚಲನೆಯಲ್ಲಿ ಕೈಯಿಂದ ಕಲ್ಲಿನಲ್ಲಿರುವ ದೂರವು ಏನು ಸ್ಥಿರವಾಗಿಲ್ಲದೆ ಅದು ವೃತ್ತೀಯ ಪಥದಲ್ಲಿ. ಆ ಕಲ್ಲಿನ ಚಲನೆ ಯಾವ ರೀತಿ ಇರುತ್ತೆ? ವೃತ್ತೀಯ ಪಥದಲ್ಲಿ. We see that a stone moves along a circular path. ಆ ಕಲ್ಲು ವೃತ್ತೀಯ ಪಥದಲ್ಲಿ ಚಲಿಸ್ತಿರುತ್ತೆ. In this motion the distance of the stone from your hand remains the same. ಈ ಒಂದು ಚಲನೆಯಲ್ಲಿ the distance of the stone, ಕಲ್ಲಿನ the distance of the stone from your hand, ನಿಮ್ಮ ಕೈಯಿಂದ ಕಲ್ಲಿನ ದಾರಕ್ಕಿರುವ ದೂರವು ಒಂದೇ ಸಮನಾಗಿರುತ್ತಂತೆ. ಅಂದರೆ ನಿಮ್ಮ ಕೈ ಮತ್ತು ಕಲ್ಲಿನಲ್ಲಿರುವ ದಾರದ ಅಂತರ ಇರುತ್ತಲ್ಲ, ಅದೆರಡು ಸಮನಾಗಿರುತ್ತೆ. ನೀವು ತಿರುಗಿಸ್ತಾನೆ ಇರ್ತಿರಲ್ಲ, ಅದು ಅಷ್ಟೇ ದೂರ ಅಲ್ವಾ? ಅಷ್ಟು ಅಂತರದಲ್ಲೇ ಅವೆರಡರ ಅಂತರ ಏನಾಗಿರುತ್ತೆ? ಸಮನಾಗಿರುತ್ತೆ. ವೃತ್ತೀಯ ಚಲನೆಯಲ್ಲಿ ಅದು ವೃತ್ತಾಕಾರದಲ್ಲಿ ಚಲಿಸ್ತಿರುತ್ತೆ ಅಲ್ವಾ? ಇಂತಹ ಚಲನೆಯನ್ನು this type of motion is called circular motion. ಏನು the distance of the stone from your hand remains the same. This type of motion is called circular motion. ಅರ್ಥ ಆಯ್ತಾ? ಆ ಒಂದು ಚಲನೆ, ಕಲ್ಲು ಚಲಿಸುವುದನ್ನು ಆ ಚಲನೆಯಲ್ಲಿ ಕೈಯಿಂದ ಕಲ್ಲಿನಲ್ಲಿರುವ ದೂರವು ಸ್ಥಿರವಾಗಿರುತ್ತದೆ. ಇಂತಹ ಚಲನೆಯನ್ನು ನಾವು ವೃತ್ತೀಯ ಚಲನೆ ಅಂತೇಳಿ ಕರಿತೀವಿ. ಇದಂದರೆ ಇದೆರಡರ ಇದರ ಡಿಸ್ಟೆನ್ಸು ಮತ್ತು ಇದಕ್ಕಿರುವಂಥ ಡಿಸ್ಟೆನ್ಸ್, ವೃತ್ತಾಕಾರದಲ್ಲಿ ಚಲಿಸುವ ಯಾವುದೇ ವಸ್ತುವಿನ ಆ ಒಂದು ಅಂತರ ಡಿಸ್ಟೆನ್ಸ್ ಏನಾಗಿರುತ್ತೆ? ಸಮವಾಗಿರುತ್ತೆ. ಇಂತಹ ಚಲನೆಯನ್ನು ವೃತ್ತೀಯ ಚಲನೆ. ಅದು ಸ್ಥಿರವಾಗಿರುತ್ತೆ, ಸೇಮ್, ರಿಮೈನ್ಸ್ ಸೇಮ್. ಅದರ ದೂರ ಏನಾಗಿರುತ್ತೆ? ರಿಮೈನ್ಸ್ ಸೇಮ್, ಸ್ಥಿರವಾಗಿರುತ್ತೆ. ಎ ಬಿ ಸಿ ಇದರ ಫೀಚರ್ಸ್ ನೋಡಿ. Some objects in circular motion, ವೃತ್ತೀಯ ಚಲನೆಗೆ ಕೆಲವೊಂದು ಉದಾಹರಣೆಗಳು. ಎ ಎ ಬಿ ಸಿನಲ್ಲಿ ಫ್ಯಾನ್ ತಿರುಗುವಂಥದ್ದು ಇರ್ಬೋದು, ಒಂದು ಕೋಳಿ ಸುತ್ತ ತಿರುಗುವಂಥದ್ದು ಇರ್ಬೋದು, ಒಂದು ಗಾಣ ಈ ರೀತಿ ನೀರನ್ನು ಎತ್ತೋದಕ್ಕೆ ಅವಾಗೆಲ್ಲ ಈ ರೀತಿ ಬಳಸ್ತಾಯಿದ್ರು. ಈಗ ಗಾಣಗಳಲ್ಲಿ ನೋಡಿರ್ಬೋದು, ಎಣ್ಣೆ ತೆಗೆಯುವಂಥ ಗಾಣಗಳಲ್ಲಿ ಈ ಹಸು ಸುತ್ತ ತಿರುಗ್ತಾ ಇರುತ್ತೆ ಒಂದೇ ಪಥದಲ್ಲಿ. ಇದನ್ನು ವೃತ್ತೀಯ ಚಲನೆ, ಸರ್ಕ್ಯುಲರ್ ಮೋಷನ್ ಅಂತೇಳಿ ಕರೀತಾರೆ. ಅರ್ಥ ಆಯ್ತಾ? ಇದು ವೃತ್ತೀಯ ಚಲನೆ, ಸರ್ಕ್ಯುಲರ್ ಮೋಷನ್ಗೆ ಎಲ್ಲವೂ ಎಕ್ಸಾಂಪಲ್ಸ್ಗಳನ್ನ ನೀವು ಹೇಳ್ಬೋದು. The motion of a point marked on the blade of an electric fan or the hands of a clock are examples of circular motion. The motion of a point marked on blade of an electric fan ಅಂದರೆ ಒಂದು ವಿದ್ಯುತ್ ಫ್ಯಾನ್ನಲ್ಲಿ ವಿದ್ಯುತ್ ಫ್ಯಾನ್ನ ರೆಕ್ಕೆಗಳು ತಿರುಗುವುದು ಮತ್ತು ವಿದ್ಯುತ್ ಫ್ಯಾನ್ನ ರೆಕ್ಕೆಗಳು ಮತ್ತು ಹ್ಯಾಂಡ್ಸ್ ಆಫ್ ಎ ಕ್ಲಾಕ್, ಗಡಿಯಾರದಲ್ಲಿ ಚಲಿಸುವಂತಹ ಮುಳ್ಳುಗಳು, ಗಡಿಯಾರದ ಮುಳ್ಳುಗಳು, ಇವು ಎರಡೂ ಸಹ ಸರ್ಕ್ಯುಲರ್ ಮೋಷನ್ಗೆ, ವೃತ್ತೀಯ ಚಲನೆಗೆ ಉದಾಹರಣೆಗಳು. ಅರ್ಥ ಆಯ್ತಾ? ಸರ್ಕ್ಯುಲರ್ ಮೋಷನ್ಗೆ ಎಕ್ಸಾಂಪಲ್ಸ್ ಕೊಡಿ ಅಂದರೆ the motion of a point marked on the blade of an electric, ಇಷ್ಟು ಬರೆದ್ರೆ ಸಾಕು. Blade of an electric fan or hands of a clock are examples of circular motion. ಆಯ್ತಾ? The electric fan or the clock by themselves are not moving from one place to another. The electric fan, ವಿದ್ಯುತ್ ಫ್ಯಾನು ಮತ್ತು ಕ್ಲಾಕ್ ಗಡಿಯಾರ by themselves are not moving, ಅವು ಸ್ವಂತವಾಗಿ ತಾವೇ ತಾವಾಗಿ ಎಲ್ಲೂ ಸಹ ಚಲನೆಯನ್ನು ಉಂಟು ಹೊಂದಲ್ಲ. ಅವು ಎದ್ದು ಎಲ್ಲೂ ಚಲಿಸೋಲ್ಲ. ಈ ಇರುವೆ, ಆ್ಯಂಟ್ ಥರ ಅಥವಾ ಬರ್ಡ್ಸ್ ಥರ, ನಮ್ಗಳ ಥರ ಎಲ್ಲೋ. ಅರ್ಥ ಆಯ್ತಾ? ರನ್ ಆಗುತ್ತೆ ಎಲೆಕ್ಟ್ರಿಕ್ ಫ್ಯಾನು ಮತ್ತು ಕ್ಲಾಕು ರನ್ ಆಗುತ್ತೆ, ಬಟ್ ಅವು themselves are not moving from one place to, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ವಿದ್ಯುತ್ ಫ್ಯಾನ್ ಮತ್ತು ಗಡಿಯಾರ ಚಲಿಸುವುದಿಲ್ಲ. But the blades of the fan, ಆದರೆ ವಿದ್ಯುತ್ ಫ್ಯಾನ್ನ ಬ್ಲೇಡ್ ರೆಕ್ಕೆಗಳು rotate and so do the hands of a clock. ಆ ವಿದ್ಯುತ್ ಫ್ಯಾನ್ನ ರೆಕ್ಕೆಗಳು ಮತ್ತು ಗಡಿಯಾರದ ಮುಳ್ಳುಗಳು ತಿರುಗುತ್ತಿರುತ್ತವೆ. ಇಲ್ಲಿ ನೋಡಿ, ಫ್ಯಾನ್ದು ರೆಕ್ಕೆಗಳು ತಿರುಗುತ್ತೆ. ಇದು ಈ ಫ್ಯಾನೇ ಎಲ್ಲಿಗೂ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗೋಕ್ಕಾಗಲ್ಲ, ನಾವೇ ಎಲ್ಲರೂ ಬೇರೆ ಕಡೆ ಎತ್ತಿಡಬೇಕು. ವಾಲ್ ಫ್ಯಾನ್ ಆದರೆ ಫಿಕ್ಸ್ ಮಾಡಬೇಕು ಅಲ್ವಾ? If we mark a point anywhere on the blades of a fan or on the hands of a clock, ಮಾಡ್ಬೇಕು ನಾವು ಆ ಗಡಿಯಾರದ ಮುಳ್ಳುಗಳ ಮೇಲೆ ಒಂದು ಬಿಂದುವೊಂದನ್ನು ಗುರುತಿಸಿದರೆ ಅವು ತಿರುಗುತ್ತಿದ್ದಂತೆ ಆ ಬಿಂದು ಫ್ಯಾನ್ ಅಥವಾ ಗಡಿಯಾರದ ಕೇಂದ್ರದಿಂದ ಸಮಾನ ದೂರದಲ್ಲಿರುತ್ತೆ. ನೀವೊಂದು ಮಾರ್ಕ್ ಮಾಡಿ. If you mark a point anywhere on the blade of a fan or on the hands of a clock, ಈ ಒಂದು ಬ್ಲೇಡ್ ಆಫ್ ಎ ಫ್ಯಾನ್ ಇಲ್ಲೊಂದು ಮಾರ್ಕ್ ಮಾಡಿ ಮತ್ತು ಬ್ಲೇಡ್ಗೊಂದು ಮಾರ್ಕ್ ಮಾಡಿ. ಅದರ ದೂರ ಏನಾಗಿರುತ್ತೆ? The distance of this point from the center of the fan or the clock will remain the same as they rotate. ಅದು ಚಲಿಸುತ್ತಿರುವಂತಹ ದೂರ ಇರುತ್ತಲ್ಲ, ಬಿಂದು ನೀವೆಲ್ಲಿ ಮಾರ್ಕ್ ಮಾಡಿರ್ತೀರಾ, ಗಡಿಯಾರದ ಮುಳ್ಳು, ಈಗ ಕ್ಲಾಕೆ ತಗೊಳ್ಳಿ, ಅಲ್ವಾ? ಇದೊಂದು ಕ್ಲಾಕ್ ಅಂದರೆ ಇಲ್ಲಿ ಈ ಥರ ಸೆಂಟರಲ್ಲಿ ಒಂದು ಶಾರ್ಟ್ ಹ್ಯಾಂಡ್, ಒಂದು ಲಾಂಗ್ ಹ್ಯಾಂಡ್, ಕ್ಲಾಕ್ದು ಹ್ಯಾಂಡ್ಸ್ ಇರುತ್ತೆ, ಮುಳ್ಳುಗಳು. ಇದು ತಿರುಗುತ್ತಿರುತ್ತಲ್ಲ, ಇದನ್ನು ನಾವು ಮಾರ್ಕ್ ಮಾಡಿಕೊಂಡ್ರೆ ಇದರ ದೂರ ಮತ್ತು ಬಿಂದುವಿ, ಇಲ್ಲಿ ಸೆಂಟರ್ ಆಫ್ ಪಾಯಿಂಟ್ ಬಿಂದು ಇರುತ್ತಲ್ಲ, ಇದರ ನಡುವಿನ ಅಂತರ, ಡಿಸ್ಟೆನ್ಸ್, ದೂರ ಇರುತ್ತಲ್ಲ, ಇದು ಎಲ್ಲವೂ ಸಮನಾಗಿರುತ್ತೆ, ಸೇಮ್ ಡಿಸ್ಟೆನ್ಸ್ ಇರುತ್ತೆ ಇದು ತಿರುಗುವಂಥದ್ದು, ನಿಜ ತಾನೇ? ಇದೆಲ್ಲವೂ ಸೇಮ್ ಡಿಸ್ಟೆನ್ಸ್ ಇರುತ್ತೆ. ವಿದ್ಯುತ್ ಫ್ಯಾನ್ನ ರೆಕ್ಕೆಗಳ ಮತ್ತು ಗಡಿಯಾರದ ಮುಳ್ಳುಗಳ ಚಲನೆ ಏನಾಗುತ್ತೆ? ಸೇಮ್. ಅವುಗಳ ಬಿಂದುವೊಂದರ ಗಮನಿಸಿದರೆ ಅವು ತಿರುಗುತ್ತಿದ್ದಂತೆ, ಅದು ರನ್ ಆಗ್ತಿದ್ದಾಗೆ ಅವುಗಳ ಬಿಂದು, ಆ ಪಾಯಿಂಟ್ ಮತ್ತು ಫ್ಯಾನ್ ಅಥವಾ ಫ್ಯಾನ್ ಇರ್ಬೋದು ಅಥವಾ ಗಡಿಯಾರದ ಕೇಂದ್ರದಿಂದ, ಸೆಂಟರಿಂದ ಸಮಾನ ದೂರದಲ್ಲಿರುತ್ತಂತೆ. ಈಗ ಇದು ಸೆಂಟರ್ ಫ್ಯಾನ್ದು, ಇಲ್ಲಿ ನೋಡಿ, ಇದು ಸೆಂಟರ್ ಫ್ಯಾನ್ದು, ಇದು ಸೆಂಟರ್ ಇದು, ಮತ್ತು ಇದರ ಇಲ್ಲಿ ತಿರುಗುತ್ತೆ, ಇದರ ಡಿಸ್ಟೆನ್ಸ್ ಏನಾಗಿರುತ್ತೆ? ಎಲ್ಲ ಅದು ಸಮನಾಗಿರುತ್ತೆ ಅಂತ ಇವುಗಳ ಅಂತರ, ಅರ್ಥ ಆಯ್ತಾ? ಇದನ್ನು ನಾವು ಸರ್ಕ್ಯುಲರ್ ಮೋಷನ್ಗೆ ಎಕ್ಸಾಂಪಲ್ಸು ಮತ್ತು ಸರ್ಕ್ಯುಲರ್ ಮೋಷನ್ ಅಂತೇಳಿ ಕರಿತೀವಿ, ಆಯ್ತಾ? In some cases an object repeats its motion after some time. ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ, ಕೆಲವು ಸನ್ನಿವೇಶಗಳಲ್ಲಿ ವಸ್ತುವು ಸ್ವಲ್ಪ ಸಮಯದ ನಂತರ ತನ್ನ ಚಲನೆಯನ್ನು ಪುನರಾವರ್ತಿಸುತ್ತೆ. ಸ್ವಲ್ಪ ಹೊತ್ತು ಬಿಟ್ಟ ನಂತರ ಇನ್ ಸಮ್ ಕೇಸಸ್, ಕೆಲವೊಂದು ಸನ್ನಿವೇಶಗಳಲ್ಲಿ an object repeats its motion after some time, ಕೆಲವೊಂದು ಸಮಯದ ನಂತರ ತನ್ನ ಚಲನೆಯನ್ನು ಮತ್ತೆ ರಿಪೀಟ್ ಮಾಡುತ್ತೆ, ಪುನರಾವರ್ತಿಸುತ್ತೆ. This type of motion is called periodic motion. ಏನಂತ ಕರಿತೀವಿ? ಈ ರೀತಿಯ ಚಲನೆಯನ್ನು ಆವರ್ತಕ ಚಲನೆ ಎಂದು ಕರೆಯುತ್ತಾರೆ. ಯಾವುದೇ ಒಂದು ವಸ್ತುವು ತನ್ನ ಚಲನೆಯನ್ನು ಸ್ವಲ್ಪ ಸಮಯದ ನಂತರ ಮತ್ತೆ ಪುನರಾವರ್ತಿಸಿದ್ರೆ, ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಏನಂತ ಕರಿತೀವಿ? ಪಿರಿಯಾಡಿಕ್ ಮೋಷನ್, ಆವರ್ತಕ ಚಲನೆ ಅಂತೇಳಿ ಕರಿತೀವಿ. Take the stone tied with a string that you used activity 7. Now hold the string in your hand and let the stone hang from it.
ಏನು ಆವರ್ತಕ ಚಲನೆಯಲ್ಲಿ ಚಿಕ್ಕ ಬಳಸಿದಂತಹ ಒಂದು
ಆ್ಯಕ್ಟಿವಿಟಿ ಯಾವಾಗ ಒಂದು ಕಲ್ಲಿಗೆ ದಾರವನ್ನು ಕಟ್ಟಿ ಅದನ್ನು ತಿರುಗಿಸಿದ್ರಲ್ಲ ಸರ್ಕ್ಯುಲರ್ ಮೋಷನಲ್ಲಿ, ಆ ಆ್ಯಕ್ಟಿವಿಟಿಲಿ ಬಳಸಿದ ಆ ದಾರಕ್ಕೆ ಒಂದು ಕಲ್ಲನ್ನು ಕಟ್ಟಿದ ಕಲ್ಲನ್ನು ತೆಗೆದುಕೊಳ್ಳಿ. ಆ ಕಲ್ಲು ತೂಗುವಂತೆ ದಾರವನ್ನು ಕೈಯಲ್ಲಿ ಹಿಡಿಯಿರಿ. ಅಂದರೆ ಕೆಳಕ್ಕೆ ಕಲ್ಲು ತೂಗೋ ಥರ ದಾರವನ್ನು ಇಟ್ಕೊಳ್ಳಿ. ಈಗ ಒಂದು ದಾರ ಇದಿರುತ್ತೆ ಅಂದರೆ ಕಲ್ಲು ಇಲ್ಲಿ ತೂಗಾಡಬೇಕು. ಈ ರೀತಿ ಕೈಲಿ ಇಟ್ಕೊಳ್ಳಿ, ಸುತ್ತ ತಿರುಗಿಸ್ಬೇಡಿ. ಗೊತ್ತಾಯ್ತಾ? With a string. Now hold the string in your hand and let the stone hang from it. This is a pendulum. ಇದು ಯಾವ ರೀತಿ ಕಾಣುತ್ತೆ? ಪೆಂಡುಲಮ್. ಈ ಪೆಂಡುಲಮ್ ಕ್ಲಾಕ್ ತುಂಬ ಹಿಂದೆ ಬರ್ತಾ ಇತ್ತು. ಈಗಲೂ ಕೆಲವೊಬ್ಬರು ಮನೆಗಳಲ್ಲಿ ಇಟ್ಟಿರ್ತಾರೆ, ನೋಡಿರ್ಬೇಕು. ನೋಡಿ ಇಲ್ಲಿ ಯಾವ ಚಿತ್ರ ಇದೆ, ಇಲ್ಲಿ ಇರೋ ಥರನೇ ಕಾಣಿಸ್ತಿದೆ. ಇಲ್ಲಿ ಪೆಂಡುಲಮ್ ಕ್ಲಾಕ್, ಇದನ್ನು ಪೆಂಡುಲಮ್ ಕ್ಲಾಕ್ ಬಿ ಇದನ್ನು ಕರಿತೀವಿ. ಅದು ರನ್ ಆಗ್ತಿರುತ್ತೆ. ಏನದು ಇರುತ್ತೆ ಕ್ಲಾಕಲ್ಲಿ, ಅದು ಟೈಮ್ ಕರೆಕ್ಟ್ 12 ಓ ಕ್ಲಾಕಿಗೆ ಒಂದು ಸತ ಸೌಂಡ್ ಬರುತ್ತೆ. ಅದು ಇಲ್ಲಿ ನೋಡಿ ಈ ರೀತಿ ಆ ಕಡೆ left to right, right to left, ಹೀಗೆ ಅದು ತಿರುಗ್ತಾ ಇರುತ್ತೆ. ಅರ್ಥ ಆಯ್ತಾ? Pull the stone to one side with the others hand on, let it go. ಏನಾಗುತ್ತದೋ ಇದು ತೂಗುವಂತೆ ದಾರವನ್ನು ಇಟ್ಕೊಂಡ್ಮೇಲೆ ಅದು ಲೋಲಕ ಥರ ಆಗುತ್ತೆ. ಪೆಂಡುಲಮ್ ಅಂದರೆ ಲೋಲಕ. ಕಲ್ಲನ್ನು ಒಂದು ಬಾರಿಗೆ ಎಳೆದು ಬಿಡಿ. ಈಗ ಲೋಲಕ ಏನಾಗುತ್ತೆ, ಚಲನೆಯಲ್ಲಿರುತ್ತೆ. ನೀವೊಂದು ಸಲ ಅದು ತೂಗ್ಬಿಟ್ರೆ ಕೆಳಕ್ಕೆ ಅದು ಚಲಿಸ್ತಾ ಇರುತ್ತೆ. ಸ್ಟ್ರೇಟಾಗಿ ನೀವು ಹಿಂಗೆ ತಕ್ಷಣ ಹೀಗೆ ಇರಲ್ಲ ಇದು. ಇದೇನಾಗಿರುತ್ತೆ, ಕಲ್ಲು ಈ ಕಡೆ ಆ ಕಡೆ ಆ ಕಡೆ ಈ ಕಡೆಗೆ ಈ ರೀತಿ ಆ ಲೋಲಕದ ಚಲನೆಯಂತೆ ಅಳ್ಳಾಡ್ತಿರುತ್ತೆ. Now the pendulum is in motion. It is an example of periodic motion. ಈಗ ಲೋಲಕವು ಚಲಿಸುತ್ತಿದೆ. ಇದು ಆವರ್ತಕ ಚಲನೆಗೆ ಒಂದು ಉದಾಹರಣೆ. ಅರ್ಥ ಆಯ್ತಾ? A branch of tree moving and a fro motion of a child on a swing, string of a guitar or the membrane of a drums, tabla being played are all the examples of periodic motion. ಏನು ಆವರ್ತಕ ಚಲನೆಗೆ ಉದಾಹರಣೆಗಳು ಅಂದರೆ ಈ ಲೋಲಕದ ಚಲನೆ, ಅತ್ತಿಂದಿತ್ತ ಚಲಿಸುವ ಇದು, ಮತ್ತು ಉಯ್ಯಾಲೆ. ಉಯ್ಯಾಲೆ ನೋಡಿದ್ದೀರಲ್ಲ, ಉಯ್ಯಾಲೆ ಒಂದ್ಸಲ ಉಯ್ಯಾಲೆ ಇಲ್ಲಿ ಚಿತ್ರ ಇದೆ ನೋಡಿ. ಇಲ್ಲಿ ಒಂದ್ಸಲ ಮುಂದಕ್ಕೆ ತೂಗಿದ್ರೆ ಅದ್ರ ಪಾಡ್ಗೆ ಅದು ಹಿಂದಕ್ಕೆ ಬರುತ್ತೆ ಹೀಗೆ ಅಲ್ವಾ, ಉಯ್ಯಾಲೆಯಲ್ಲಿ ಅಲ್ವಾ, ಈ ರೀತಿ ಚಲಿಸ್ತಾನೇ ಇರುತ್ತೆ ಉಯ್ಯಾಲೆ. ಆ್ಯಂಡ್ ಉಯ್ಯಾಲೆಯಲ್ಲಿನ ಮಗುವಿನ ಚಲನೆ ಅಥವಾ ನುಡಿಸುವ ಗಿಟಾರ್ ಸೌಂಡು, ಅದು ಸ್ಟ್ರಿಂಗ್ನ ನೀವು ಗಿಟಾರ್ನ ನುಡಿಸ್ಬೇಕಾದ್ರೆ ಒಂದ್ಸಲ ಟಚ್ ಮಾಡಿದ್ರೆ ಮತ್ತೆ ಮತ್ತೆ ಶಬ್ದ ಬರ್ತಾನೆ ಇರುತ್ತೆ ಸ್ವಲ್ಪ ಹೊತ್ತು. ಅದರ ತಂತುಗಳು ಮತ್ತು ತಬಲದ ಚರ್ಮದ ಹಾಳೆ, ಇವೆಲ್ಲವೂ ಒಂದು ವಸ್ತು ಏನು ಅಥವಾ ಅದರ ಭಾಗವು ನಿಗದಿತ ಅವಧಿಯಲ್ಲಿ ಚಲನೆಯನ್ನು ಪುನರಾವರ್ತಿಸುವ ಆವರ್ತಕ ಚಲನೆಗೆ ಉದಾಹರಣೆಗಳು. ನೀವು ಒಂದ್ಸಲ ಅದನ್ನು ಈಗ ಬೆಲ್ ಗಂಟೆ ಅದನ್ನು ಒಂದ್ಸಲ ಬೆಲ್ ಮಾಡಿದ್ರೆ ಒಂದ್ಸಲ ಜೋರಾಗಿ ಹೊಡೆದ್ರಿ, ಅದು ಹಿಂದೆ ಮುಂದೆ ಹೋಗಿ ಮತ್ತೆ ಟಚ್ ಆಗ್ಬೋದು. ಒಂದ್ಸಲ ಈ ವಸ್ತುಗಳ ಚಲನೆಯನ್ನು ಪ್ರಾರಂಭಿಸಿದ್ರೆ ಮತ್ತೆ ಪುನರಾವರ್ತಿಸುತ್ತೆ, ರಿಪೀಟ್ ಆಗ್ತಾ ಇರುತ್ತೆ. ಅರ್ಥ ಆಯ್ತಾ? ಆ ರೀತಿ ರಿಪೀಟ್ ಆಗುತ್ತಲ್ಲ, ಪುನರಾವರ್ತಿತ ಚಲನೆಯನ್ನು ಉಂಟು ಮಾಡುತ್ತಲ್ಲ, this type of motion is called a examples of periodic motion. ಆವರ್ತಕ ಚಲನೆಗೆ ಈ ಲೋಲಕದ ಚಲನೆ, ಉಯ್ಯಾಲೆ, ತಬಲ, ಗಿಟಾರ್ನ ನುಡಿಸುವುದು, ಇವೆಲ್ಲವೂ ಉದಾಹರಣೆಗಳು. ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಏನಾದರೂ ಡೌಟ್ಸ್ ಇತ್ತು ಅರ್ಥ ಆಗಲಿ ಅಂದರೆ ಅದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಇಂಗ್ಲೀಷ್ ಮೀಡಿಯಂ ಕನ್ನಡ ಮೀಡಿಯಂ ಇದ್ದರೆ ಅವ್ರಿಗೆ ಶೇರ್ ಮಾಡಿ, ಅವರು ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ ಬರಲಿ. ಆಯಿತಾ? ಇವತ್ತಿನ ಹೋಮ್ವರ್ಕ್ ಕ್ವಶನ್ನ ತಗೊಳ್ಳಿ, ನೀವೇ ಆನ್ಸರ್ ಮಾಡಿ. ಆದಷ್ಟು 2-3 ಟೈಮ್ ಆಡಿಯೋನ ಕೇಳಿ, ನಿಮ್ಗೆ ಅರ್ಥ ಆಗುತ್ತೆ. Okay, first name the types of motion. ಯಾವ್ಯಾವ ಥರದ ಮೋಷನ್ಸ್ ಇದೆ ಈ ಫುಲ್ ಲೆಸನ್ ಕೇಳಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಅದನ್ನು ಲಿಸ್ಟ್ ಮಾಡಿಬಿಡಿ. List the types of motion or name the types of motion. And first one, what is rectilinear motion? Give 3 examples. Rectilinear motion ಅಂದ್ರೇನು, ಅದಕ್ಕೆ 3 ಎಕ್ಸಾಂಪಲ್ಸ್ನ ಕೊಡಿ ಇದು. And next second one, what is circular motion ಇಲ್ಲಿ, and give 3 examples. Circular motion ಅಂದ್ರೆ ಏನು, ಅದಕ್ಕೆ 3 ಎಕ್ಸಾಂಪಲ್ಸ್ ಕೊಡಿ. And what is next, what is periodic motion? Give 3 examples. Periodic motion ಅಂದ್ರೆ ಏನು, ಅದಕ್ಕೆ 3 ಎಕ್ಸಾಂಪಲ್ಸ್ನ ಕೊಡಿ. ಆಯಿತಾ? ಇಲ್ಲೇ ವಿತ್ ಪಿಕ್ಚರ್ಸ್ ಇದೆ ಸರ್ಕ್ಯುಲರ್ ಮೋಷನ್ಗೆ ಆ್ಯಂಡ್ ಪಿರಿಯಾಡಿಕ್ ಮೋಷನ್ಗೆ, ರೆಕ್ಟಿಲಿನಿಯರ್ ಮೋಷನ್ಗೆ ಇದಕ್ಕೆ. ಓಕೆನಾ? Okay my dear student, thank you.